ಕಟ್ಟಡ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಕೊಪ್ಪಳ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘಗಳ ಒಕ್ಕೂಟ ಬೆಂಗಳೂರು ಹಾಗೂ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳ ನೋಂದಾಯಿತ ಕಾರ್ಮಿಕ ಸಂಘಗಳ ಒಕ್ಕೂಟ ಕೊಪ್ಪಳ ಜಿಲ್ಲೆ ಇವರಿಂದ ಕಟ್ಟಡ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಅಶೋಕ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಸರ್ಕಾರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಶ್ರಮಜೀವಿ ಕಟ್ಟಡ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶಿವಕುಮಾರ್ ಗೌಡ ಮಾತನಾಡಿ, ರಾಜ್ಯ ಸರ್ಕಾರ ಕಾರ್ಮಿಕ ವಿರೋಧಿ ನೀತಿಗಳನ್ನು ಅನುಸರಿಸುತ್ತಿದೆ. ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಹೊಸದಾಗಿ ಜಾರಿಗೆ ತಂದ ಐಡಿ ಅಪ್ಲಿಕೇಶನ್ ಪದ್ಧತಿಯನ್ನ ರದ್ದುಗೊಳಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಂಜೂರಾದ ವಿವಿಧ ರೀತಿಯ ಸೌಲಭ್ಯಗಳಿಗೆ ಸಲ್ಲಿಸಿದ ಅರ್ಜಿಗಳಿಗೆ ಇಲ್ಲಿಯವರೆಗೂ ಹಣ ಜಮೆಯಾಗದೇ ಇರುವುದು ಖಂಡನೀಯ. ಕಾರ್ಮಿಕರ ಕಾರ್ಡ್ ನವೀಕರಣ ಮೂರು ವರ್ಷಕ್ಕೆ ಮಾಡಲು ಆದೇಶ ನೀಡುವಂತೆ ಆಗಬೇಕೆಂದು ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಮೇಶ್ ಚಿತ್ರದುರ್ಗ, ಅಶ್ವಥ್ ಮರಿಗೌಡ್ರು ಬೆಂಗಳೂರು, ಕುಮಾರ್ ವೈ ಚಿತ್ರದುರ್ಗ, ಚಂದ್ರಣ್ಣ ಚಿತ್ರದುರ್ಗ, ತಿಮ್ಮಪ್ಪ ಸ್ವಾಮಿ ರಾಯಚೂರು, ರಮೇಶ್ ಘೋರ್ಪಡೆ ಕೊಪ್ಪಳ, ಶರಣಪ್ಪ ರೊಟ್ಟಿ ಕುಷ್ಟಗಿ, ರುದ್ರಪ್ಪ ಹಣವಾಳ, ಪಾಂಡು ನಾಯಕ ಮತ್ತು ಅಂಜನಪ್ಪ ಚಾಂದ್ ಪಾಷಾ, ಮಲ್ಲಿಕಾರ್ಜುನ್ ಹನುಮಂತಪ್ಪ ಡಣಾಪುರ ಸೇರಿದಂತೆ ಸಂಘದ ಸದಸ್ಯರು ಭಾಗಿಯಾಗಿದ್ದರು.
ಕಾರ್ಮಿಕರಿಗೆ ಇವತ್ತಿನ ಹೋರಾಟಕ್ಕೆ ಇವತ್ತಿನ ಹೋರಾಟಕ್ಕೆ ಮಾನ್ಯ ಕಾರ್ಮಿಕ ಬಂಧುಗಳೇ, ಇವತ್ತು ರಾಜ್ಯಾದ್ಯಂತ ನಮ್ಮ ಶ್ರಮಿಕರಾಗಿರ್ತಕ್ಕಂಥ ಶ್ರಮಜೀವಿಗಳೇನಿದ್ದೀರಿ, ನಿಮಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ರಾಜ್ಯಾದ್ಯಂತ ಹೋರಾಟಗಳು ನಡೀತಾ ಇದೆ. ಕಾರಣ ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ನಮ್ಮ ಕಾರ್ಮಿಕ ಇಲಾಖೆ ಅಂದ್ರೆ ಮಂಡಳಿಯಿಂದ ಬರಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದಾವ ಅವನ್ನು ರದ್ದು ಮಾಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದನ್ನು ರದ್ದು ಮಾಡಿ ಇನ್ನು ಒಂದು ಕಳ್ಳದಾರಿಯಲ್ಲಿ ಹೋಗ್ತಕ್ಕಂಥ ಟೆಂಡರ್ ರೂಪದಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ ವಂಚನೆ ಮಾಡ್ತಕ್ಕಂಥ ಕೆಲಸ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರ. ಅದನ್ನು ನಾವು ತಡೆದೇ ಇದ್ದಲ್ಲಿ ನಮಗೆ ಸಿಗುವಂತ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಎಲ್ಲಾ ಒಂದು ಸೌಕರ್ಯಗಳನ್ನು ನಾವು ಇದು ಅಂದ್ರಲಿಂದ ದೂರ ಇದಾಗ್ತೀವಿ ಅಂತ ಹೇಳ್ತೀವಿ. ಯಾಕಂತಂದ್ರೆ ಇವತ್ತು ಆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇರೋದ್ರಿಂದ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದಾರ, ನಮ್ಮ ಮಕ್ಕಳು ಮದುವೆ ಮಾಡಕ್ಕೆ ಅನುಕೂಲ ಆಗ್ತಾ ಇದೆ, ನಮ್ಮ ಮಕ್ಕಳು ನಮ್ಮ ಮಕ್ಕಳಾದಾಗ ಅವರಿಗೆ ದುಡ್ಡು ಬರುತ್ತನ್ನೋ ಒಂದು ಇದಾಗಿದೆ, ಹೌದಾ? ಸೊ ಇಲ್ಲಿ ಅರವತ್ತು ವರ್ಷ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕರಿಗೆ ಪೆನ್ಷನ್ ಮೂರು ಸಾವಿರ ರೂಪಾಯಿಗಳು ಬರ್ತಾ ಇದೆ ಅಂತಂದ್ರೆ ಅದೊಂದು ಧೈರ್ಯ ಅವರಿಗೆ. ನನಗೆ ಅರವತ್ತು ವರ್ಷ ಆಯ್ತಪ್ಪ ಅಂತಂದ್ರೆ ಆ ಒಂದು ಮೂರ್ ಸಾವಿರ ರೂಪಾಯಿದಲ್ಲಿ ಬದುಕಬಹುದು ಅನ್ನೋ ಒಂದು ಧೈರ್ಯದಿಂದ ಇವತ್ತು ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿಗಳಾಗ್ತಾ ಇದೆ. ಆದ್ರೆ ಇವತ್ತು ಏನಾಗ್ತಾ ಇದೆ, ಇವೆಲ್ಲವನ್ನು ಬದಿಗೊತ್ತಿ ತಮಗೆ ಲಾಭ ಎಲ್ಲಿ ಬರುತ್ತೆ ಅಂತಕ್ಕಂಥ ಟೆಂಡರ್ಗಳ ರೂಪದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕೆಲಸ ಮಾನ್ಯ ಸಚಿವರು ಸಂತೋಷ್ ಲಾಡ್ ಅವರು ಬಿಲ್ಡಪ್ ರಾಜ ಅಂತ ಕರಿತೀವಿ ಅವರಿಗೆ. ಆ ಬಿಲ್ಡಪ್ ರಾಜನವ್ರು ಏನ್ ಮಾಡ್ತಾ ಇದಾರೆ ಇವತ್ತು, ಕಾರ್ಮಿಕರಿಗೆ ಅನ್ಯಾಯ ಮಾಡಿ ತಮಗೆ ಬೇಕಾದ ರೂಪದಲ್ಲಿ ಟೆಂಡರ್ಗಳ ರೂಪದಲ್ಲಿ ಕರೆದು ಎಲ್ಲಾವುದು ಮೋಸ ಮಾಡ್ತಾ ಇದಾರ. ಇವತ್ತು ನೋಡ್ರಿ, ಸಾವಿರಾರು ಕೋಟಿ ರೂಪಾಯಿಗಳು ಮೋಸ ಮಾಡ್ತಾ ಇದಾರ. ನಿಮಗೆ ಮೊದಲನೇದಾಗಿ ಹೇಳ್ತಾ ಇದ್ದೀನಿ ನಾನು, ನಿಮಗೆ ಎಲ್ಲ ಗೊತ್ತಿದ್ದಂಗೆ ನಾವು ಸರ್ಕಾರಿ ಆಸ್ಪತ್ರೆ ಪಕ್ಕದಲ್ಲೇ ಇದೆ. ಐದು ರೂಪಾಯಿ ಕೊಟ್ರೆ ನಿಮಗೆ ಬಿ ಪಿ ಶುಗರ್ ಸುಮಾರು ಚೆಕಪ್ಗಳು ಆಗ್ತಾ ಇದಾವ, ಉಚಿತವಾಗಿ ಆಗ್ತದಲ್ಲಿ ಅಂತದ್ದು ಸುಮಾರು ದಿನಗಳಿಂದ ಇದೆ. ಆದ್ರೆ ಇವರು ಹೆಲ್ತ್ ಕ್ಯಾಂಪ್ ಅಂತ ಮಾಡಿ ಸುಮಾರು ಒಂದು ಕಾರ್ಮಿಕನಿಗೆ ಮೂರುವರೆ ಸಾವಿರ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಹಣ ದುರ್ಬಳಕೆ ಮಾಡ್ತಾ ಇದ್ದಾರ. ಆ ಒಂದು ರಿಪೋರ್ಟ್ಗಳೇ ಬಂದಿಲ್ಲ. ಎಷ್ಟೋ ಜನಕ್ಕೆ ಚೆಕಪ್ ಆಗಿದೆ, ಬ್ಲಡ್ ಹೋಗಿದೆ ಹೊರಗಡೆ, ಆದ್ರೆ ಅದು ಇನ್ನೂವರೆಗೂ ರಿಪೋರ್ಟ್ಸ್ ಗಳೇ ಬಂದಿಲ್ಲ. ಅಂತ ಟೆಂಡರ್ಗಳವರು ಕರಿತಕ್ಕಂತ ಕೆಲಸ ಮಾಡ್ತಾ ಇದಾರ. ನೂರು ರೂಪಾಯಿಗೆ ಆಗೋ ಕೆಲಸನ ಮೂರುವರೆ ಸಾವಿರ ರೂಪಾಯಿಗಳಲ್ಲಿ ಕೆಲಸ ಮಾಡ್ತಕ್ಕಂತ ಕೆಲಸ ನಮ್ಮ ಕಾರ್ಮಿಕರ ಸಚಿವರು ಮಾಡ್ತಾ ಇದಾರ. ಕಾರ್ಮಿಕರೇ, ನೀವೆಲ್ಲ ಒಂದಾಗ್ಲೇಬೇಕು, ನೀವು ಹೋರಾಟಕ್ಕೆ ಮುಂದಾಗ್ಲೇಬೇಕು. ಆಗದೆ ಇದ್ದ ಪಕ್ಷದಲ್ಲಿ ನಾವು ಕಾರ್ಮಿಕರು ಕಾರ್ಮಿಕರಾಗೇ ಉಳಿತೀವಿ, ಅವರು ಶ್ರೀಮಂತರು ಶ್ರೀಮಂತರಾಗೇ ಉಳಿದು ಬಿಡ್ತಾರ. ನಾವು ಇವತ್ತು ನಮ್ಮ ಹಕ್ಕು ಹೋರಾಟ ಮಾಡೋದು ನಮ್ಮ ಹಕ್ಕು. ನಾವು ಹೋರಾಟ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದೀವಿ. ಅವ್ರ ಮನೆ ಏನು ಆಸ್ತಿ ಕೇಳ್ತಾ ಇಲ್ಲ ನಾವು, ಹೌದಾ? ಅವ್ರ ಮನೆ ಆಸ್ತಿ ಏನಾದ್ರು ಕೇಳಿದ್ವೇನ್ರಿ? ನಮ್ಮ ಆಸ್ತಿನ ಅವ್ರು ಕಳ್ತಾ ನೋಡ್ರಿ. ಒಂದ್ ವಿಷಯ ಹೇಳ್ತೇನೆ ನಿಮಗೆ, ನಿಮ್ ಮನೆಗ್ ಕಳ್ಳ ಬಂದ್ರೆ ಏನ್ ಮಾಡ್ತೀರಿ ನೀವೆಲ್ಲ? ಒದ್ದೋಡ್ಸ್ತೀರಾ ಇಲ್ಲ? ನಿಮ್ ಮನೆಗ್ ಕಳ್ಳ ಬಂದು ಒಡ್ಡೋಡ್ಸ್ತೀರಿ ಅಂತಂದಾಗ ನಿಮ್ಮ ಕಾರ್ಮಿಕ ಮಂಡಳಿಯಲ್ಲಿ ಇರ್ತಕ್ಕಂಥ ದುಡ್ಡು ನಿಮ್ದೇ ಅದು. ನಿಮ್ ಮನೆಗ್ ಕಳ್ತನಕ್ ಬಂದಾರಂದ್ರೆ ಏನ್ ಮಾಡ್ಬೇಕು ನೀವೆಲ್ಲ? ಒದ್ದೋಡ್ಸ್ಬೇಕು. ಆ ಒಂದು ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಈ ಒಂದು ಆ ಸಂತೋಷ್ ಲಾಡ್ ಅವರಿಗೆ ಬುದ್ಧಿ ಬರೋವರೆಗೂ ಮಾಡ್ಬೇಕು. ರಾಜ್ಯಾದ್ಯಂತ ಎಲ್ಲ ಹೋರಾಟ ಮಾಡ್ತಿದ್ರು, ಒಂದು ಕೂಡ ಸ್ಟೇಟ್ಮೆಂಟ್ ಕೊಡ್ತಿಲ್ಲ ಅವರು, ಒಂದು ಕೂಡ ಸ್ಟೇಟ್ಮೆಂಟ್ ಪತ್ರಿಕೆಯಲ್ಲಿ ಕೊಡ್ತಿಲ್ಲ, ಟಿವಿ ಮುಂದೆ ಕೊಡ್ತಾ ಇಲ್ಲ. ಬರೇ ಮೋದಿ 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 ಅಂತ ಓಡಾಡ್ತಾ ಇದನ್ನ. ಅಥವಾ ಮೋದಿ ಹುಚ್ಚಿಡ್ದಂಗೈತೆ, ಮೋದಿನೇ ಒಂದ್ಸರಿ ಹೊಡಿಬೇಕಾಗಿದ್ದಂಗೈತೆ. ನಿಜವಾಗ್ಲು ಇಪ್ಪತ್ನಾಲ್ಕು ಗಂಟೆ ಮೋದಿ ಮೋದಿ ಅನ್ಕೊಳ್ಳೋದ್ ಬಿಟ್ರೆ ಕಾರ್ಮಿಕರ ಬಗ್ಗೆ ಒಂದ್ ಸಲ ಮಾತಾಡ್ತಾರೇನ್ರಿ ಇವರು? ಇವರೆಲ್ಲ ಬರೇ ಭ್ರಷ್ಟತನ ಮಾಡ್ತಾ ಇದಾರ. ಸುಮಾರು ಕೋಟಿಗಟ್ಟಲೆ ಲೂಟಿ ಮಾಡಿ ಟೆಂಡರ್ಗಳು ತಂದು ಹಾಳು ಮಾಡ್ತಾ ಇದಾರ. ಕಾರ್ಮಿಕರೇ, ಇವತ್ತೊಂದೇ ದಿವಸಕ್ಕೆ ಹೋರಾಟ ಯಶಸ್ವಿ ಆಗಲ್ಲ. ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಸಹಕಾರ ನೀಡಿದ್ರೆ ಇವತ್ತು ಯಶಸ್ವಿ ಕಾರ್ಯಕ್ರಮ ಆಗಿದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳಿಗೆ ತಮಗೆ ಸಿಗಬೇಕಾದ ಮೂಲಭೂತ ಸೌಕರ್ಯ ಸಿಗೋವರೆಗೂ ನಾವೆಲ್ಲರೂ ಹೋರಾಟ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.